ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು. ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು. ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು. ಓಂ ನಮಃ ಶಿವಾಯ. ಧ್ಯಾನ ಧ್ಯಾನ ಮಾಡುವ ಪದ್ಧತಿ. ಮೊದಲಿಗೆ ನಿಮಗೆ ನಿಮಗೆ ಇಚ್ಛೆ ಅನುಕೂಲ ಆಗುವ ಹಾಗೆ ಏಕಾಂತದಲ್ಲಿ ಕುಳಿತುಕೊಳ್ಳಿರಿ. ಇದು ಬೆಳಗಿನ ಜಾವ ಮೂರುವರೆಯ ವೇಳೆಯಾಗಿದ್ದರೆ ಬಹಳ ಸುಂದರ, ಬಹಳ ಸುಂದರ. ಅಥವಾ ನೀವು ಯಾವುದೇ ವೇಳೆಯಲ್ಲಿ ಧ್ಯಾನ ಮಾಡಲು ಕುಳಿತುಕೊಳ್ಳುವುದು ನಿಮ್ಮ ಅಪೇಕ್ಷೆಗೆ ಬಿಟ್ಟದ್ದು. ಆದರೆ ನೀವು ಒಬ್ಬರೇ ಏಕಾಂತದಲ್ಲಿ ಕುಳಿತು ಧ್ಯಾನ ಮಾಡಬೇಕು. ಧ್ಯಾನ ಮಾಡುವ ಕಾಲಕ್ಕೆ ನೀವು ನೆಲದ ಮೇಲೆ ಕುಳಿತುಕೊಳ್ಳುವುದಾದರೆ ಯಾವುದಾದರೂ ಒಂದು ವಸ್ತುವನ್ನು ನೆಲಕ್ಕೆ ಹಾಸನ್ನು ಹಾಸಿಕೊಳ್ಳಬೇಕು. ಅದು ಬ್ಯಾಡ್ ಕಂಡಕ್ಟರ್ ಆಗಿರಬೇಕು. ಭೂಮಿಯ ತಂಪು ನಮಗೆ ಸೋಂಕಬಾರದು. ನಾವು ಧ್ಯಾನ ಯೋಗ ಮಾಡುವಾಗ ನಮ್ಮಲ್ಲಿ ಅಂತರ್ನಿಹಿತವಾದ ಒಂದು ಶಕ್ತಿ ಉತ್ಪತ್ತಿಯಾಗುತ್ತದೆ. ಆ ಶಕ್ತಿಯನ್ನು ಭೂಮಿ ಹೀರಿಕೊಳ್ಳದ ಹಾಗೆ ಒಂದು ಬ್ಯಾಡ್ ಕಂಡಕ್ಟರನ್ನು ನಾವು ಒಂದು ದಪ್ಪನಾದ ಆಸನವನ್ನು ಹಾಕಿಕೊಂಡು ಅದರ ಮೇಲೆ ಕುಳಿತುಕೊಳ್ಳಬೇಕು. ಹಾಗೆ ಕುಳಿತುಕೊಳ್ಳುವಾಗ ನೀವು ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳುವುದು ಒಳ್ಳೆಯದು. ಪ್ರತಿಯೊಂದು ಸಂದರ್ಭದಲ್ಲಿಯೂ ಯೋಗ ಮಾಡುವಾಗ, ಧ್ಯಾನ ಮಾಡುವಾಗ ಒಮ್ಮೆ ನೀವು ಉತ್ತರ ದಿಕ್ಕು ಅಥವಾ ಪೂರ್ವ ದಿಕ್ಕಿಗೆ ಕುಳಿತುಕೊಂಡರೆ ಅದೇ ರೀತಿಯಲ್ಲಿ ನಿತ್ಯವೂ ಕುಳಿತುಕೊಂಡು ಧ್ಯಾನವನ್ನು ಮಾಡುವುದು ಬಹಳ ಒಳ್ಳೆಯದು. ಅಥವಾ ಹೀಗೆ ಧ್ಯಾನ ಮಾಡುವ ಕಾಲಕ್ಕೆ ಏಕಾಂತ ಮತ್ತು ನಿಶ್ಶಬ್ದ ಇರುವುದು ಕಡ್ಡಾಯ. ಏಕಾಂತ ಮತ್ತು ನಿಶ್ಶಬ್ದ ಇರುವ ಕಾಲಕ್ಕೆ ಆ ಕೋಣೆಯಲ್ಲಿ ಕತ್ತಲೆ ಇರುವುದು ಇನ್ನೂ ಕಡ್ಡಾಯ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಎಲ್ಲಿ ಕುಳಿತುಕೊಳ್ಳುವಿರಿ ಅಲ್ಲಿ ಪರಿಶುದ್ಧವಾದ ಗಾಳಿ ಸಂಚಾರ ಇರುವುದು ಅತ್ಯಂತ ಮುಖ್ಯ. ನಿಮ್ಮ ವಾಸದ ಕಟ್ಟಡದ ಮನೆಯ ತಾರಸಿಯ ಮೇಲೆ ನೀವು ಧ್ಯಾನಕ್ಕೆ ಯೋಗಕ್ಕೆ ಕುಳಿತು ಮಾಡುವುದಾದರೆ ಅತ್ಯಂತ ಶ್ರೇಷ್ಠ. ಆಕಾಶದ ಕೆಳಗೆ ನಿಮ್ಮ ಕಟ್ಟಡದ ತಾರಸಿಯ ಮೇಲೆ ಕುಳಿತು ಧ್ಯಾನ ಮಾಡುವುದು ಬಹಳ ಸುಂದರ, ಬಹಳ ಆನಂದದಾಯಕ. ಆ ವೇಳೆಗೆ ನಮ್ಮನ್ನು ನಾವು ಸಂಪೂರ್ಣವಾಗಿ ಪಂಚಮಹಾಭೂತಗಳಿಗೆ ಒಡ್ಡಿಕೊಳ್ಳುತ್ತೇವೆ. ಪಂಚಮಹಾಭೂತಗಳು ಎಂದರೆ ಯಾವುದು? ಒಂದು, ನಮ್ಮ ತಾರಸಿಯ ಕಟ್ಟಡದ ಮೇಲೆ ಕುಳಿತ ನೆಲ ಭೂಮಿ. ಈ ಭೂಮಿಯೇ ನಮ್ಮ ಜೀವನ ಆಧಾರವಾಗಿದೆ. ಈ ಭೂಮಿಯ ಮೇಲೆ ಕುಳಿತು ನಾವು ಧ್ಯಾನವನ್ನು ಯೋಗವನ್ನು ಆರಂಭಿಸುತ್ತಾ ಇದ್ದೇವೆ. ಮೊದಲು ಈ ಪಂಚಮಹಾಭೂತವಾದ ಭೂಮಿಗೆ ವಂದನೆಗಳು, ಕೋಟಿ ಕೋಟಿ ನಮಸ್ಕಾರಗಳು, ಕೋಟಿ ಕೋಟಿ ಕೃತಜ್ಞತೆಗಳು. ಈ ಭೂಮಿಯ ಮೇಲೆ ಕುಳಿತುಕೊಂಡ ಕಾಲಕ್ಕೆ ನಿಮಗೆ ಸಾಧ್ಯವಾಗುವುದಾದರೆ ಒಂದು ಗ್ಲಾಸ್ ಕುಡಿಯುವ ನೀರನ್ನು ಕುಡಿ ಕುಡಿದು ಕುಳಿತು ಧ್ಯಾನ ಮಾಡುವುದು ಬಹಳ ಒಳ್ಳೆಯದು. ಧ್ಯಾನ ಮಾಡುವ ಕಾಲಕ್ಕೆ ನಮ್ಮ ಶರೀರಕ್ಕೆ ಬೇಕಾಗಿರುವ ಪೋಷಕಾಂಶಗಳನ್ನು ಮತ್ತು ಶರೀರದ ರಕ್ತ ಸಂಚಾರದ ಪ್ರಕ್ರಿಯೆಯನ್ನು ಈ ಶುದ್ಧ ಕುಡಿಯುವ ನೀರು ನಮ್ಮ ಅಂತರಂಗದ ನರಮಂಡಲದಲ್ಲಿ ಇದು ಪ್ರೇರಣೆ ಚಾಲನೆಗೊಳಿಸುತ್ತದೆ. ಹೀಗೆ ನೀರು ಕುಡಿದು ಕುಳಿತುಕೊಂಡ ಕಾಲಕ್ಕೆ ಮತ್ತು ಆ ನೀರನ್ನು ಕುಡಿಯುವ ಕಾಲಕ್ಕೆ ಅದು ಕೇವಲ ನೀರಲ್ಲ, ಅದು ಅಪ್ ಪಂಚಮಹಾಭೂತದಲ್ಲಿ ಒಂದು ಸಕಲ ಜೀವದ ಜೀವದಾಯಿನಿ ಅದು. ಆದ ಕಾರಣ ಪಂಚಮಹಾಭೂತದಲ್ಲಿ ಎರಡನೆಯದಾದ ಈ ಅಪ್ ಜಲ ನೀರಿಗೆ ಕೋಟಿ ಕೋಟಿ ವಂದನೆಗಳು. ನಿಮ್ಮಿಂದ ನಾನು ಪ್ರಾಣ ಹಿಡಿದು ಬದುಕಿದ್ದೇನೆ. ಆದ ಕಾರಣ ನಿಮಗೆ ಕೋಟಿ ಕೋಟಿ ವಂದನೆಗಳು, ಕೃತಜ್ಞತೆಗಳು. ಮೂರನೆಯದು, ನಾವು ಧ್ಯಾನ ಮಾಡಲು ಕುಳಿತುಕೊಂಡ ಕಾಲಕ್ಕೆ ಸಂಪೂರ್ಣವಾಗಿ ನಮ್ಮ ಕಣ್ಣುಗಳನ್ನು ಮುಚ್ಚಬೇಕು. ಕಣ್ಣುಗಳನ್ನು ಮುಚ್ಚಿ ನಮ್ಮ ಮನಸ್ಸನ್ನು ಈಗ ನಾವು ಉಸಿರಾಟದ ಕ್ರಿಯೆಗೆ ಆರಂಭಿಸಬೇಕು. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ನಾವು ಉಸಿರಾಟ ಆಡ್ತಾನೆ ಇದ್ದೀವಿ ಸ್ವಾಮೀಜಿ ಅಂತ ಹೇಳ್ಬೋದು ನೀವು. ಖಂಡಿತ ನಾವು ತಾಯಿಯ ಶರೀರದ ಹೊಟ್ಟೆಯ ಒಳಗೆ ನಾವು ಯಾವಾಗ ಆಕಾರವನ್ನು ತಳೆದವೋ ಅಂದಿನಿಂದಲೂ ನಾವು ಉಸಿರಾಟವನ್ನು ಮಾಡುತ್ತಲೇ ಬಂದಿದ್ದೇವೆ. ತಾಯಿಯ ಚಿದ್ಗರ್ಭದಿಂದ ಹೊರ ಜಗತ್ತಿಗೆ ಬಂದ ಕಾಲಕ್ಕೆ ಸ್ವತಂತ್ರವಾಗಿ ಉಸಿರಾಟವನ್ನು ಆರಂಭಿಸುವುದನ್ನು ನಾವು ಕಲಿತುಕೊಂಡಿದ್ದೇವೆ. ಈಗಲೂ ನಾವು ಉಸಿರಾಟ ಮಾಡುತ್ತಲೇ ಇದ್ದೇವೆ, ಮುಂದೆಯೂ ಉಸಿರಾಟವನ್ನು ಮಾಡುತ್ತಲೇ ಇರುತ್ತೇವೆ. ಈ ಉಸಿರಾಟ ನಿರಂತರವಾಗಿ ನಡೆಯುವ ಪ್ರಕ್ರಿಯೆಯಾಗಿದೆ. ಆದರೆ ಈಗ ನಾವು ಧ್ಯಾನಕ್ಕೆ ಕುಳಿತುಕೊಂಡಂಥ ಕಾಲಕ್ಕೆ ನಮ್ಮ ಎರಡೂ ಮೂಗಿನ ಹೊರಳೆಗಳಿಂದ ನಿಧಾನವಾಗಿ ಗಾಳಿಯನ್ನು ಒಳಗೆ ತೆಗೆದುಕೊಳ್ಳುತ್ತೇವೆ, ನಿಧಾನವಾಗಿ ಗಾಳಿಯನ್ನು ಹೊರಗೆ ಬಿಡುತ್ತೇವೆ. ವಾಯುವನ್ನು ಒಳಗೆ ತೆಗೆದುಕೊಂಡ ಕಾಲಕ್ಕೆ, ವಾಯುವನ್ನು ಹೊರಗೆ ಬಿಡುವ ಕಾಲಕ್ಕೆ ನಮ್ಮ ಮನಸ್ಸನ್ನು ಆ ಉಸಿರಾಟದ ತಾಣ ಒಳಗೆ ಹೋಗುವ ಬರುವ ಸ್ಥಳಕ್ಕೆ ನಿಯೋಜನೆಗೊಳಿಸಿ ನಮ್ಮ ಮನಸ್ಸನ್ನು ಅಲ್ಲಿ ಕೇಂದ್ರೀಕರಣವನ್ನು ಮಾಡಬೇಕು. ಇದು ಉಸಿರಾಟದ ಪ್ರಕ್ರಿಯೆ. ಯಾವ ಉಸಿರನ್ನು ನಾವು ತೆಗೆದುಕೊಳ್ಳುತ್ತೇವೆಯೋ, ಯಾವ ಉಸಿರನ್ನು ನಾವು ಬಿಡುತ್ತಾ ಇರುತ್ತೇವೆಯೋ ಆ ಕಾಲಕ್ಕೆ ನಮ್ಮ ಶರೀರದಲ್ಲಿ ಶಾಖದ ಉತ್ಪತ್ತಿ ತುಸು ಮೊದಲನೆಗಿಂತಲೂ ಕೂಡ ಅಧಿಕವಾಗುತ್ತದೆ. ಯಾವ ಶಾಖದ ಉತ್ಪತ್ತಿ ನಮ್ಮಲ್ಲಿ ನಾವು ಚ ತಾಯಿಯ ಚಿದ್ಗರ್ಭದಿಂದ ಹೊರಗೆ ಬಂದಾಗಿನಿಂದಲೂ ನಾವು ಎಲ್ಲಿಯವರೆಗೆ ಜೀವಂತವಾಗಿರುತ್ತೇವೆಯೋ ಅಲ್ಲಿಯವರೆಗೆ ನಮ್ಮ ಶರೀರ ಶಾಖದಿಂದ ಕೂಡಿರುತ್ತದೆ. ಆ ಶಾಖವೇ ಅಗ್ನಿ. ಅಗ್ನಿಗೆ ಎರಡು ಲಕ್ಷಣಗಳಿವೆ, ಒಂದು ಶಾಖ, ಮತ್ತೊಂದು ಪ್ರಕಾಶ. ಈ ಪ್ರಕಾಶವೇ ನಮಗೆ ದೃಷ್ಟಿದಾನವಾಗಿದೆ. ನಮ್ಮ ಕಣ್ಣುಗಳು ನೋಡುವುದು ನಮ್ಮ ಕಣ್ಣ ಒಳಗಿನ ಪ್ರಕಾಶದಿಂದ ಮತ್ತು ನಮ್ಮ ಕಣ್ಣ ಹೊರಗಿನ ಜಗತ್ತಿನ ಪ್ರಕಾಶದಿಂದ. ಯಾವ ಜಗತ್ತನ್ನು ನಾವು ಪಂಚಮಹಾಭೂತದಲ್ಲಿ ಒಂದಾದ ಅಗ್ನಿಯಿಂದ ನೋಡುತ್ತೇವೆಯೋ, ಆನಂದಿಸುತ್ತೇವೆಯೋ, ಇಂತಹ ಕಾರಣವಾದ ಪಂಚಮಹಾಭೂತವಾದ ಅಗ್ನಿಗೆ ಕೋಟಿ ಕೋಟಿ ನಮನಗಳು, ಕೋಟಿ ಕೋಟಿ ಕೃತಜ್ಞತೆಗಳು, ಕೋಟಿ ಕೋಟಿ ನಮಸ್ಕಾರಗಳು. ಈಗ ನಾವು ಉಸಿರಾಟದ ಪ್ರಕ್ರಿಯೆಯನ್ನು ಆರಂಭಿಸುತ್ತೇವೆ. ಈ ಉಸಿರಾಟದ ಪ್ರಕ್ರಿಯೆ ಹೇಗಿದೆ? ನಿಧಾನವಾಗಿ ಒಳಗೆ ತೆಗೆದುಕೊಳ್ಳುವುದು, ನಿಧಾನವಾಗಿ ಹೊರಗೆ ಬಿಡುವುದು. ಒಳಗೆ ನಾವು ಉಸಿರನ್ನು ಎಷ್ಟು ಕಾಲ ತೆಗೆದುಕೊಳ್ಳುತ್ತೇವೆ? ಆರಂಭದ ಕಾಲಕ್ಕೆ ನಿಮಗೆ ಹೇಗೆ ಬರುತ್ತದೆಯೋ ಹಾಗೆ ಉಸಿರನ್ನು ಎಷ್ಟು ಕಾಲ ಬೇಕಾದರೂ ತೆಗೆದುಕೊಳ್ಳಿ, ಎಷ್ಟು ಕಾಲ ಬೇಕಾದರೂ ಉಸಿರನ್ನು ಬಿಡಿ. ಹೀಗೆ ಮಾಡುತ್ತಾ ಹೋದಾಗ ಉಸಿರಾಟದ ಅಭ್ಯಾಸ ಒಂದು ಕ್ರಮಕ್ಕೆ, ಒಂದು ಪದ್ಧತಿಗೆ ಒಳಗಾಗುತ್ತದೆ. ಆಗ ನಿರ್ದಿಷ್ಟವಾದ ಉಸಿರಾಟವನ್ನು ಕ್ರಮಬದ್ಧವಾಗಿ ಉಸಿರಾಟ ಮಾಡುತ್ತಾ ಹೋಗುತ್ತೇವೆ. ಈ ಉಸಿರಾಟ ಮಾಡುವ ಪದ್ಧತಿಯು ನಿಧಾನವಾದ ಗತಿಯಲ್ಲಿ ಇರಬೇಕು. ಈ ಉಸಿರಾಟದ ಪದ್ಧತಿಯಲ್ಲಿ ಅನೇಕ ಪ್ರಕಾರಗಳಿವೆ. ಆದರೆ ಆರಂಭದ ಹಂತದಲ್ಲಿ ಇರುವುದರಿಂದ ಅವೆಲ್ಲವನ್ನೂ ಕೂಡ ನೀವು ಪ್ರತ್ಯಕ್ಷವಾಗಿ ಗುರುವಿನ ಸಮ್ಮುಖದಲ್ಲಿ ಮಾತ್ರ ಕಲಿಯಬೇಕಾಗುತ್ತದೆ. ಹೀಗೆ ಶಬ್ದವಾಕ್ಯಗಳಿಂದ ದೂರದಲ್ಲಿ ಇದ್ದು ಕಲಿಯುವುದು ಕಷ್ಟವಾಗುವುದರಿಂದ ಈಗ ನಿಮಗೆ ಇಚ್ಛೆ ಬಂದ ಹಾಗೆ ನಿಧಾನವಾಗಿ ಗಾಳಿಯನ್ನು ಒಳಗೆ ತೆಗೆದುಕೊಳ್ಳಿ, ನಿಧಾನವಾಗಿ ಗಾಳಿಯನ್ನು ಉಸಿರನ್ನು ಹೊರಗೆ ಬಿಡಿ. ಈ ಉಸಿರಾಟದ ನಿರಂತರ ಪ್ರಕ್ರಿಯೆಯನ್ನು ಆರಂಭಿಸಿ. ಹೀಗೆ ಆರಂಭಿಸಿದ ಕಾಲಕ್ಕೆ ಮನಸ್ಸನ್ನು ಈ ಉಸಿರಾಟದ ಕಡೆಗೆ ಕೇಂದ್ರೀಕರಿಸಿ. ಯಾವ ಉಸಿರಾಟವನ್ನು ನಾವು ನಿರಂತರವಾಗಿ ನಡೆಸುತ್ತೇವೆಯೋ, ಯಾವ ಉಸಿರಾಟದ ವಾಯುವಿನ ಆಧಾರದ ಆಮ್ಲಜನಕದಿಂದ ನಾವು ಜೀವಂತವಾಗಿ ಇದ್ದೇವೆಯೋ ಅಂತಹ ವಾಯುವಿಗೆ ಕೋಟಿ ಕೋಟಿ ನಮನಗಳು, ಕೋಟಿ ಕೋಟಿ ವಂದನೆಗಳು, ಕೋಟಿ ಕೋಟಿ ಕೃತಜ್ಞತೆಗಳು ಎಂಬುದಾಗಿ ಪಂಚಮಹಾಭೂತದಲ್ಲಿ ಒಂದಾಗಿರುವ ಈ ವಾಯುವಿಗೆ ವಂದಿಸಿ ನಮಸ್ಕರಿಸಿ. ನಂತರ ಇದುವರೆಗೆ ನಾವು ಭೂಮಿಗೆ, ನೀರಿಗೆ, ಅಗ್ನಿಗೆ, ವಾಯುವಿಗೆ ವಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಿದೆವು. ಈಗ ನಮ್ಮ ಧ್ಯಾನ ಉಸಿರಾಟ ನಿರಂತರವಾಗಿ ಮುಂದುವರಿಯುತ್ತದೆ. ಈ ಧ್ಯಾನ ಮತ್ತು ಉಸಿರಾಟ ಎಲ್ಲಿ ಮುಂದುವರಿಯುತ್ತದೆ? ನಾವು ತಾರಸಿಯ ಮೇಲೆ ಕುಳಿತ ಕಾಲಕ್ಕೆ ನಮ್ಮ ತಾರಸಿಯ ಮೇಲಿನಿಂದ ಎಲ್ಲ ಕಡೆ ವ್ಯಾಪಿಸಿಕೊಂಡಿರುವುದು ಯಾವುದು? ಆಕಾಶ, ಆಗಸ. ಯಾವ ಆಕಾಶದ ಅನಂತದಲ್ಲಿ ನಾವು ಧ್ಯಾನ ಮಾಡುತ್ತಾ ಕುಳಿತಿದ್ದೇವೆಯೋ, ಯಾವ ಅನಂತವಾದ ಆಕಾಶವು ವಿಶ್ವವೆಲ್ಲಕ್ಕೂ ಅವಕಾಶವನ್ನು ಕೊಟ್ಟಿದೆಯೋ, ಭೂಮಿಗೆ, ನೀರಿಗೆ, ಅಗ್ನಿಗೆ, ವಾಯುವಿಗೆ ಕುಳಿತ ನಮಗೆ ಜಗತ್ತಿನಲ್ಲಿ ಸೃಷ್ಟಿಯಾಗಿರುವ ಚರ ಅಚರ ಎಲ್ಲ ಜೀವಜಾಲಗಳಿಗೆ ಅವಕಾಶವನ್ನು ಕೊಟ್ಟಿರುವುದು ಈ ಆಕಾಶ, ಆಗಸ. ಈ ಅನಂತ ಆಕಾಶಕ್ಕೆ ಇದು ವಿಶ್ವಶಕ್ತಿ. ಈ ವಿಶ್ವಶಕ್ತಿಯ ಅನಂತಾಕಾಶಕ್ಕೆ ಕೋಟಿ ಕೋಟಿ ನಮನಗಳು, ಕೋಟಿ ಕೋಟಿ ಕೃತಜ್ಞತೆಗಳು, ಕೋಟಿ ಕೋಟಿ ವಂದನೆಗಳು. ಈ ಪಂಚಮಹಾಭೂತಗಳು ಕಾರಣವಾಗಿ ನಾವು ಇದುವರೆಗೆ ಪ್ರಾಣವನ್ನು ಹಿಡಿದಿದ್ದೇವೆ. ಪಂಚಮಹಾಭೂತಗಳು ಕಾರಣವಾಗಿ ಈ ಭೂಮಿಯ ಮೇಲೆ ನಾವು ಸುಖವಾಗಿ ಸಕಲ ಸೌಭಾಗ್ಯದಿಂದ ಬದುಕಿದ್ದೇವೆ, ಸಕಲ ಅನುಗ್ರಹವನ್ನು ನಾವು ಪಡೆದುಕೊಂಡಿದ್ದೇವೆ. ಆದ ಕಾರಣ ಈ ಆಕಾಶಕ್ಕೆ ಕೋಟಿ ಕೋಟಿ ನಮನಗಳು, ಕೋಟಿ ಕೋಟಿ ಕೃತಜ್ಞತೆಗಳು, ಕೋಟಿ ಕೋಟಿ ವಂದನೆಗಳು. ಹೀಗೆ ಧ್ಯಾನದ ಆರಂಭ ಕಾಲಕ್ಕೆ ನಮ್ಮ ವಂದನೆ, ಕೃತಜ್ಞತೆ, ಉಪಕಾರ ಸ್ಮರಣೆಯನ್ನು ನಡೆಸಿದ ನಂತರ ಈಗ ನಮ್ಮ ಧ್ಯಾನದ ಪ್ರಕ್ರಿಯೆ ಆರಂಭವಾಗುತ್ತದೆ. ಈ ಧ್ಯಾನದ ಪ್ರಕ್ರಿಯೆಯನ್ನು ನಿರಂತರವಾಗಿ ಮುಂದುವರಿಸಿ ನಮ್ಮ ಮನಸ್ಸನ್ನು ಯಾವ ಉಸಿರಾಟವನ್ನು ಮಾಡುತ್ತಾ ಇದ್ದೇವೆಯೋ, ಒಳಗೆ ಗಾಳಿಯನ್ನು ತೆಗೆದುಕೊಳ್ಳುವುದು, ಹೊರಗೆ ಗಾಳಿಯನ್ನು ಬಿಡುವುದು, ಅಲ್ಲಿ ಕೇಂದ್ರೀಕರಣ ಮಾಡುತ್ತಾ ಹೋಗಿ ನಿರಂತರವಾಗಿ ಉಸಿರಾಟವನ್ನು ನಡೆಸಿ. ಈ ಉಸಿರಾಟವನ್ನು ಮೊದಲು ಕನಿಷ್ಠ ಇಪ್ಪತ್ತ್ನಾಲ್ಕು ಉಸಿರಾಟವನ್ನು ನೀವು ನಡೆಸಬೇಕು. ನಿಧಾನಗತಿಯಲ್ಲಿ ಇಪ್ಪತ್ತ್ನಾಲ್ಕು ಉಸಿರಾಟವನ್ನು ನಡೆಸುತ್ತಾ ಮನಸ್ಸನ್ನು ಕೇಂದ್ರೀಕರಿಸಿ. ಈಗ ನಿಮ್ಮ ಎದುರಿಗೆ ನಾವು ಕುಳಿತು ಈ ಅಭ್ಯಾಸವನ್ನು ಮಾಡುತ್ತಿದ್ದೇವೆ. ಈ ವಿಡಿಯೋಗಳನ್ನು ನೋಡುತ್ತಿರುವ ನೀವು ಕೂಡ ನಿಮ್ಮ ನಿಮ್ಮ ಕೋಣೆಯಲ್ಲಿ ನಮ್ಮ ಜೊತೆಯಲ್ಲಿ ನೀವು ಅಭ್ಯಾಸ ಮಾಡಿ. ಈಗ ನಾವು ಇಪ್ಪತ್ತ ನಾಲ್ಕು ಉಸಿರಾಟಗಳನ್ನು ಅಭ್ಯಾಸ ಮಾಡುತ್ತೇವೆ. ಅದೇ ರೀತಿ ನೀವು ಕೂಡ ಇಪ್ಪತ್ತ ನಾಲ್ಕು ಉಸಿರಾಟಗಳನ್ನು ಅಭ್ಯಾಸ ಮಾಡಿ. ಓಂ ನಮಃ ಶಿವಾಯ. ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು. ಕಣ್ಣು ಮುಚ್ಚಿ ನಿರಂತರವಾಗಿ ಈಗ ಇಪ್ಪತ್ತ್ನಾಲ್ಕು ಉಸಿರಾಟದ ಅಭ್ಯಾಸಗಳನ್ನು ಆರಂಭಿಸಿ.